Avatara Purusha Chandrashekhara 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 ಪಾಹಿಮಾಂ ಚಂದ್ರಶೇಖರ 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 ರಕ್ಷಮಾಂ. ಭಕ್ತ ಜನಮನ ಹದಿಮೂರು, ಎಚ್ ಪಿ ಲಕ್ಷ್ಮೀನಾರಾಯಣ, ಹಾಲ್ಕುರಿಕೆ, ತಿಪಟೂರು. ಹಾಲ್ಕುರಿಕೆ ನಮ್ಮ ಊರು. ನಮ್ಮ ತಂದೆಯ ಹೆಸರು ಪುಟ್ಟಯ್ಯ ಮತ್ತು ಅಜ್ಜನ ಹೆಸರು ಗುಂಡಪ್ಪ ಎಂದು. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ನಾನು ಜನಿಸಿದೆ. ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸವಿಯಲ್ಲಿ ನಮ್ಮ ಊರಿಗೆ ಬಂದು ಏಳು ದಿವಸ ಇದ್ದರಂತೆ. ಯಾವ ಜನ್ಮದ ಪುಣ್ಯದ ಫಲವೋ ನಮ್ಮ ಮನೆಯಲ್ಲೇ ಅವರ ವಾಸ್ತವ್ಯಕ್ಕೆ ಏರ್ಪಾಡಾಗಿತ್ತು. ನಮ್ಮ ಅಜ್ಜ ಮುಂದುಗಡೆ ಮನೆಯನ್ನು ಗುರುಗಳಿಗೆ ಬಿಟ್ಟುಕೊಟ್ಟಿದ್ದರಂತೆ. ಗುರುಗಳು ಪ್ರತಿ ದಿವಸ ಅಲ್ಲಿ ಪೂಜೆ ನಡೆಸುತ್ತಿದ್ದರು. ಮಾಲೇಕಲ್ಲು ತಿರುಪತಿಯಲ್ಲಿದ್ದ ಶ್ರೀರಾಮಕೃಷ್ಣ ಸರಸ್ವತಿ ಎಂಬ ಸನ್ಯಾಸಿಗಳು ನಮ್ಮ ಮನೆಗೆ ಬರುತ್ತಿದ್ದರು. ಅವರ ಅಧಿಷ್ಠಾನವು ನಮ್ಮ ಮನೆಯಲ್ಲಿ ಇದೆ. ಅದನ್ನು ನೋಡಿದ ಜಗದ್ಗುರುಗಳು, ಇವರು ಮಹಾತ್ಮರು, ಇವರ ಪೂಜೆಯನ್ನು ಮಾಡಿ ಎಂದು ಹೇಳಿದ್ದರಂತೆ. ಒಂದು ದಿವಸ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳು ನಮ್ಮ ಊರಿನಿಂದ ಮೂರು ಮೈಲಿ ದೂರದಲ್ಲಿರುವ ಸಾರ್ಥವಲ್ಲಿಗೆ ಹೋಗಿದ್ದರು. ನನ್ನ ಹೆಂಡತಿಯ ಅಜ್ಜ ಶಿವರಾಮಯ್ಯ ಎನ್ನುವವರು ಅದೇ ಊರಿನಲ್ಲಿ ಇದ್ದರು. ಅವರೇ ಮುಂದೆ ನಿಂತು ಗುರುಗಳನ್ನು ತಮ್ಮ ಊರಿಗೆ ಬರುವಂತೆ ಎಲ್ಲ ಏರ್ಪಾಟನ್ನು ಮಾಡಿದ್ದರಂತೆ. ಅಲ್ಲಿಗೆ ಬಂದ ನಂತರ ಗುರುಗಳು ಪೂಜೆ ನಡೆಸಿದರು. ಎಲ್ಲ ಸುಸೂತ್ರವಾಗಿ ನಡೆದು ತೀರ್ಥ ಕೊಡುವ ಸಮಯ ಬಂತು. ಪ್ರತಿಯೊಬ್ಬರೂ ಸರತಿ ಸಾಲಿನಲ್ಲಿ ನಿಂತು ತೀರ್ಥವನ್ನು ಪಡೆದು ಗುರುಗಳ ಆಶೀರ್ವಾದವನ್ನು ಪಡೆಯುತ್ತಿದ್ದರು. ಅದರಲ್ಲಿ ಶಿವರಾಮಯ್ಯನವರೂ ಒಬ್ಬರು. ಹಾಗೆ ತೀರ್ಥ ಕೊಡುತ್ತಾ ಶಿವರಾಮಯ್ಯನವರ ಸರತಿ ಬಂತು. ಆದರೆ ಗುರುಗಳು ಅವರಿಗೆ ತೀರ್ಥ ಕೊಡದೆ ಮನೆಗೆ ತೆರಳುವಂತೆ ಸೂಚಿಸಿದರು. ನಂತರ ತಮ್ಮ ಭಕ್ತರಿಗೆ ತೀರ್ಥ ಕೊಡಲು ಮುಂದುವರಿಸಿದರು. ಶಿವರಾಮಯ್ಯನವರಿಗೆ ತಾವು ಏನೋ ತಪ್ಪು ಮಾಡಿರುವುದಕ್ಕೆ ಗುರುಗಳು ನನಗೆ ತೀರ್ಥವನ್ನು ಕೊಟ್ಟಿಲ್ಲ ಎಂದು ತಪ್ಪು ಅರ್ಥ ಮಾಡಿಕೊಂಡು ಕಣ್ಣೀರು ಸುರಿಸುತ್ತಾ ನಿಂತರು. ಊರ ಜನರೆಲ್ಲ ಅವರ ಗುಣಗಾನ ಮಾಡಿ, ಶಿವರಾಮಯ್ಯನವರು ಬಹಳ ಒಳ್ಳೆಯವರು, ತೀರ್ಥ ಕೊಡದೇ ಇದ್ದದ್ದರಿಂದ ಅವರು ಬಹಳ ಬೇಸರಗೊಂಡಿದ್ದಾರೆ ಎಂದು ಹೇಳಿ ತೀರ್ಥ ಕೊಡದೇ ಇರುವ ಕಾರಣವೇನೆಂದು ಗುರುಗಳಲ್ಲಿ ವಿನಮ್ರವಾಗಿ ಕೇಳಿಕೊಂಡರು. ಅದಕ್ಕೆ ಗುರುಗಳು, ಅವರಿಗೆ ಅಶೌಚ ಬಂದಿದೆ, ಅವರ ಅಳಿಯ ತೀರಿ ಹೋಗಿದ್ದಾರೆ, ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಆ ವಿಷಯವನ್ನು ಹೊತ್ತು ಒಬ್ಬರು ತಂತಿ ತರುತ್ತಾರೆ, ಚಿಂತಿಸಬೇಡಿ, ಮೂರು ದಿನಗಳ ನಂತರ ಅವರಿಗೆ ತೀರ್ಥವನ್ನು ಕೊಡುತ್ತೇನೆ ಎಂದರಂತೆ. ಕೆಲ ಹೊತ್ತಿನಲ್ಲೇ ಒಬ್ಬರು ಒಂದು ಚೀಟಿಯನ್ನು ತಂದು ಅದನ್ನು ಶಿವರಾಮಯ್ಯನವರಿಗೆ ನೀಡಿ ಅವರ ಅಳಿಯ ಶಾನುಭೋಗ ಸುಬ್ಬರಾಯರು ತೀರಿಹೋದ ವಿಷಯವನ್ನು ಹೇಳಿದರಂತೆ. ಮೂರು ದಿನದ ಸೂತಕ ಕಳೆದ ನಂತರ ಶಿವರಾಮಯ್ಯನವರು ನಮ್ಮ ಮನೆಯಲ್ಲಿ ಗುರುಗಳ ದರ್ಶನ ಮಾಡಿ ಅವರ ಆಶೀರ್ವಾದವನ್ನು ಪಡೆದರಂತೆ. ಹೊನ್ನಾವಳ್ಳಿಯಿಂದ ಹಲವಾರು ಜನರು ಮತ್ತು ಸುತ್ತಮುತ್ತಲಿನ ರೈತರೆಲ್ಲ ಗುರುಗಳ ದರ್ಶನಕ್ಕೆ ಬರುತ್ತಿದ್ದರು. ಬ್ರಿಟಿಷ್ ಸರ್ಕಾರದವರು ಕುಶಾಲು ತೋಪನ್ನು ಹಾರಿಸಿ ಗುರುಗಳಿಗೆ ಗೌರವವನ್ನು ಸೂಚಿಸುತ್ತಿದ್ದರಂತೆ. ಡೆಪ್ಯೂಟಿ ಕಮಿಷನರ್ ಸಹ ಬರುತ್ತಿದ್ದರು ಎಂದು ಸಿದ್ದಪ್ಪ ಎನ್ನುವ ಒಬ್ಬ ರೈತರು ನನಗೆ ಹೇಳುತ್ತಿದ್ದರು. ಆಲೂರಿನ ಶಿವರಾಮ ಜೋಯಿಸರು ಎಂಬ ಒಬ್ಬ ಪುರೋಹಿತರು ಮತ್ತು ನಮ್ಮ ತಂದೆ ಪುಟ್ಟಯ್ಯನವರು ಒಂದು ಘಟನೆಯನ್ನು ನನಗೆ ಹೇಳಿದ್ದು ಈಗಲೂ ನನಗೆ ನೆನಪು ಇದೆ. ನಮ್ಮ ಅಜ್ಜ ಮೈಸೂರು ಅರಮನೆಗೆ ಗೌರವ ಸದಸ್ಯರಾಗಿದ್ದರು. ನಮ್ಮ ಅಜ್ಜನಿಗೆ ಕೋಪ ಜಾಸ್ತಿ ಬರುತ್ತಿತ್ತಂತೆ. ಅವರ ಎದುರಿಗೆ ನಿಂತು ಯಾರೂ ಮಾತನಾಡುತ್ತಿರಲಿಲ್ಲವಂತೆ. ಅವರು ಒಬ್ಬ ಆಳಿಗೆ ಒಂದು ಕೆಲಸವನ್ನು ಕೊಟ್ಟಿದ್ದರು. ಆದರೆ ಆಳು ಆ ಕೆಲಸವನ್ನು ಮಾಡಿರಲಿಲ್ಲ. ನಮ್ಮ ಅಜ್ಜ ಹೊರಗೆ ನಿಂತಿದ್ದರು ಮತ್ತು ಗುರುಗಳು ಸ್ನಾನಕ್ಕೆ ತೆರಳಿದ್ದರು. ನಮ್ಮ ಅಜ್ಜ ಆ ಆಳಿಗೆ ಅವಾಚ್ಯ ಶಬ್ದಗಳಿಂದ ಬೈದರಂತೆ. ಅದನ್ನು ಕೇಳಿಸಿಕೊಂಡ ಗುರುಗಳು ಗುಂಡಪ್ಪ ಎಂದು ಕೂಗಿ ಕರೆದು ಬುದ್ಧಿವಾದ ಹೇಳಿದರಂತೆ. ಆತನು ನಮ್ಮಂತೆಯೇ ಮನುಷ್ಯ, ಅವಾಚ್ಯ ಶಬ್ದಗಳಿಂದ ನಿಂದಿಸುವುದು ಮಹಾಪಾಪ. ಹೋಗಿ ಸಚೇಲ ಸ್ನಾನವನ್ನು ಮಾಡಿಕೊಂಡು ಬಂದು ಪ್ರಾಯಶ್ಚಿತ್ತವಾಗಿ ಗಾಯತ್ರಿ ಜಪವನ್ನು ಮಾಡು ಎಂದು ಹೇಳಿದರು. ಗುರುಗಳೂ ಸಹ ಮತ್ತೆ ಸ್ನಾನ ಮಾಡಿಕೊಂಡು ಬಂದರಂತೆ. ನಮ್ಮ ಅಜ್ಜ ಜನಿವಾರ ಬದಲಿಸಿ ಬಟ್ಟೆ ವಿಸರ್ಜಿಸಿ ಎಲ್ಲ ಆದ ಮೇಲೆ ಗುರುಗಳು ನಮ್ಮ ಅಜ್ಜನನ್ನು ಕರೆದು ಸಿಟ್ಟು ಬಿಡಬೇಕು ಎಂದು ಬುದ್ಧಿವಾದ ಹೇಳಿದರಂತೆ. ನಂತರ ನಮ್ಮ ಅಜ್ಜ ಒಂದು ದಿವಸವೂ ಅವಾಚ್ಯ ಶಬ್ದದಿಂದ ಯಾರನ್ನೂ ನಿಂದಿಸುತ್ತಿರಲಿಲ್ಲವಂತೆ. ಗುರುಗಳ ಉಪದೇಶವಾದ ಮೇಲೆ ಸಿಟ್ಟೂ ಸಹ ಕಮ್ಮಿಯಾಯಿತಂತೆ. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಶ್ರೀ ಅಭಿನವ ವಿದ್ಯಾತೀರ್ಥ ಸ್ವಾಮಿಗಳ ಸನ್ಯಾಸ ಸ್ವೀಕಾರ ಕಾರ್ಯಕ್ರಮಕ್ಕೆ ನಮ್ಮ ತಂದೆಯವರಿಗೆ ಶೃಂಗೇರಿ ಮಠದಿಂದ ಶ್ರೀಮುಖ ಕಳುಹಿಸಿದ್ದರು. ಈಗಲೂ ಆ ಪತ್ರ ನಮ್ಮ ಮನೆಯಲ್ಲಿ ಇದೆ. ಸಾವಿರದ ಒಂಬೈನೂರ ಐವತ್ಮೂರನೇ ಇಸವಿಯಲ್ಲಿ ಶೃಂಗೇರಿಯಲ್ಲಿ ಅತಿರುದ್ರ ಸ್ವಾಹಾಕಾರ ಮಹಾಯಾಗ ನಡೆಯಿತು. ನಾನು, ನಮ್ಮ ಅಪ್ಪ, ಅಮ್ಮ ಮತ್ತು ಬಂಧುಗಳು ಎಲ್ಲರೂ ಶೃಂಗೇರಿಗೆ ಹೋಗಿದ್ದೆವು. ಅಲ್ಲಿ ಶಿವಮೊಗ್ಗದ ಕೃಷ್ಣ ಟಾಕೀಸ್ನ ಮಾಲೀಕರೂ ಆದ ಕೃಷ್ಣನ್ ಅಯ್ಯರ್ ಮತ್ತು ಸುಂದರಯ್ಯರ್ ಎಂಬ ಅಣ್ಣ ತಮ್ಮಂದಿರು ಬಂದಿದ್ದರು. ಯಾಗ ಮುಗಿದ ಮೇಲೆ ನದಿಯ ಹತ್ತಿರ ಹೋಗಿದ್ದ ಇವರಿಬ್ಬರ ಮಕ್ಕಳು ಸುಳಿಯಲ್ಲಿ ಸಿಲುಕಿ ಸತ್ತು ಹೋದರು. ಅದನ್ನು ಗುರುಗಳಿಗೆ ಅವರ ತಂದೆ ತಿಳಿಸಿದರು. ಅದಕ್ಕೆ ಗುರುಗಳು, ಅಮ್ಮನವರು ಆ ಇಬ್ಬರು ಮಕ್ಕಳಿಗೂ ಮುಕ್ತಿ ಸಿಗಲೆಂದೇ ಇಲ್ಲಿಗೆ ಕರೆಸಿಕೊಂಡಿದ್ದಾರೆ ಎಂದರು. ಗುರುಗಳು ದೇಹ ಬಿಟ್ಟ ವಿಷಯ ನಮಗೆ ತಲುಪಿದ್ದು ತಡವಾಗಿ. ಆದ್ದರಿಂದ ಅವರು ದೇಹ ಬಿಟ್ಟಾಗ ನಾವು ಶೃಂಗೇರಿಗೆ ಹೋಗಲು ಆಗಲಿಲ್ಲ. ಗುರುಗಳು ನಮ್ಮ ಮನೆಗೆ ಬಂದು ಹೋದ ಮೇಲೆ ನಮಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಿದೆ. ನಮಗೆ ಐವತ್ತು ಎಕರೆ ಜಮೀನು ಇತ್ತು. ಅದರಲ್ಲಿ ನಮಗೆ ಅವಶ್ಯಕತೆಗೆ ಎಷ್ಟು ಬೇಕೋ ಅಷ್ಟು ಉಳಿಸಿಕೊಂಡು ಮಿಕ್ಕದ್ದನ್ನು ಮಾರಿದ್ದೇವೆ. ಗುರುಗಳ ದಯದಿಂದ ಎಲ್ಲರೂ ಚೆನ್ನಾಗಿ ಇದ್ದೇವೆ. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.